ನಿನ್ ದಯ ತೆರಿತ ಮಾವಂದು. ಅಮ್ಮ ಬಂದಿಲ್ಲ, ಅಬ್ಬನ ಬಂದಿ.
ಬರೀ ಜಗಳ ಹಚ್ಚು ಕೆಲಸ.
ಏ ಲೇ, ಆಟ ಹಾಕ ನೋಡ ಹುಡುಗ. ಏ ಸರಿ ನೋಡ್ಲಿ ಸರ್ ಮಾವ.
ಮಾವನ ಹೆಸರೇನು? ಹಾ, ಮೀಸಿ ಮಾಮ. ನೀ ಇಟ್ಟೇನಿ ಇದನ್ನ ಹೆಸರು? ನೀ ತಿಳ್ದಂಗಿಟ್ರೆ ಕೇಳಲ್ಲ ನಾನು. ಕರೆ ಕರೆ ಹೆಸರು ಹೇಳ್ಬೇಕು.
ಕೇಳ್ಕೊಂಬ ಹೆಸರು.
ನಾ ಒಡಪಿಟ್ಟು ಹೇಳ್ತೀನಿ ಮಾವನ ಹೆಸರು ಅದಕ್ಕ. ಏ ಬಾಯ್ ಮಾಡ್ಬೇಡ್ರಿ. ಏ, ಮಾವನ ಹೆಸರೇನು? ಹಾ? ರೌತಪ್ಪ. ಗೋಡ್ಯಾಗ ಸಗಣಿ ಮೂಲ್ಯಾಗ ತಗಣಿ. ನಾಚಿಗಾಗುತ್ತಪ್ಪ ಹೆಸರು ಹೇಳಾಕ. ಗೋಡ್ಯಾಗ ಸಗಣಿ ಮೂಲ್ಯಾಗ ತಗಣಿ ತಿಕ್ಕಿ ನೋಡಂದ್ರ ನೆಕ್ಕಿ ನೋಡ್ತಾನ ನಮ್ಮ ರೌತಪ್ಪ ಮಾವ. ಇವತ್ತೊಟ್ಟ ಮಕ್ಕಳಂಗೆ ಇಲ್ಲವ, ಬೆಳತನ ಇದ್ರಾಗ ಇರ್ತಾನ. ಅಕ್ಕನ ಮುಂದೆ ಹೋಗಿ ಹೇಳಿ ಮತ್ತ, ಅಕ್ಕನ ಮುಂದೆ ಹೇಳಿ ಹೇಳಿ ಮತ್ತೆ ಜಗಳ ಹಚ್ಚಿ ಹಚ್ಚಿರಿ ಇಲ್ಲೋದಿಲ್ಲ.
ಓಕೆ.
ಮುಗಿ ಮಟ್ಟ ಹೋಗ್ಬೇಡ ನೀ. ಲಾಸ್ಟಿಗೆ ನಂದು ನಿಂದು ಒಂದು ಡ್ಯಾನ್ಸ್ ಐತಿ.
ಓಕೆ, ಈಗ ನಿಮ್ಮೆಲ್ಲರ ಸರಿಗಮಪ ಗಾಯಕ, ಉತ್ತರ ಕರ್ನಾಟಕದ ಜನಪದ ಸರದಾರ, ಲಂಗಾದವನ್ಯಾಗ ಮಸ್ತ ಕಾಂತಿ ಲಾವಣ್ಯ ಹಾಡಿನ ಸರದಾರ, ನಮ್ಮ ಬಾಳು ಬೆಳಗುಂದವರು ವೇದಿಕೆ ಆಗಮಿಸ್ತಾ ಇದ್ದಾರೆ. ಬರಲಿ ತಮ್ಮ ಪ್ರೀತಿಯ ಜೋರಾದ ಚಪ್ಪಾಳೆ. Thank you.